ಅಕ್ಷರಮಯ ಕಿರುಚಿತ್ರದ ಮುಖಾಂತರ ಇವರು ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ ಆಗಿ ಅಕ್ಷರ ಕ್ರಿಯೇಷನ್ ಅರ್ಪಿಸುವಂತಹ, ಅದೇ ರೀತಿ ಅವಾರ್ಡ್ ಸಲುವಾಗಿ.
ಅಂಚನೆ ಎಂಕೊಂಜಿ ಅನ್ಎಕ್ಸ್ಪೆಕ್ಟೆಡ್ ಆದ್ ಎಂಕಲೊಂಜಿ ಅವಾರ್ಡ್ ಕೊರಿಯರ್, best editor award. ಮಸ್ತ್ ಖುಷಿ ಆಂಡ್.
ಕೇಳದ ಸರ್, ಈರು ವೇದಿಕೆ ಮೇಲೆ ಬರೋಣ ಪ್ಲೀಸ್. ಒಂದ್ಸರಿ ಜೋರಾದ ಕ್ಲಾಪ್ಸ್ ಕೊರ್ಲೆ ಪ್ಲೀಸ್. ಸರ್, ಈರ್ಲ ಒಟ್ಟಿಗೆ ಬನ್ನಿ, ಈರ್ಲ ಒಟ್ಟಿಗೆ ಬನ್ನಿ. ಇದನ್ನ ಅಭಿಲಾಷ್ ಸರ್ ವೇದಿಕೆ ಮೇಲೆ ಬನ್ನಿ. ಓದ ಓದ ಜಸ್ಟ್ ದಾದ ಜೈ ಯಾರು 1 2 1 ಬ್ಯಾಂಚ್ ಇರ್ತದೆ. ಹಾ ಹಾ ಓಕೆ, ರೆಡಿ, 1 2 3 4 5 6. ನಿಖಲ ಸೌಂಡ್ ಕೇಳ ಮುಗುಲೇನು ಪಣಿಯಲ್ಲ ಮುಗುಲು ಕ್ಯಾಂಟೀನ್ ಪಾತೊಂದು ಸೌಂಡ್ ಸುದ್ದೀರಪ್ಪ. ಓಕೆ, ರೆಡಿ? ನೀವು ಹೇಳಬೇಕು ಜಸ್ಟ್ ದಾಟಿಲ್ಲ ಒಂದು ಅಂತ ಹೇಳಿದ್ರೆ ಹಾ ಅಂತ ಹೇಳಬೇಕು, ಎರಡು ಸರಿ ಅಂತ ಹೇಳಿದ್ರೆ ಹಾ ಹಾ. Okay, ready, 1 2 3 4 5 6 7 8 9. ಈ ಒಂದು ಪ್ರಶಸ್ತಿಯನ್ನ ಘೋಷಣೆ ಮಾಡಲಿಕ್ಕೋಸ್ಕರ ವೇದಿಕೆಗೆ ಮತ್ತೊಂದ್ಸರಿ ಸುಬ್ರಹ್ಮಣ್ಯನ್ ಸರ್ ಇವರನ್ನ welcome ಮಾಡ್ತಾ ಇದ್ದಾನೆ. ಇದೀಗ ಕಾರ್ಯಕ್ರಮದ ಬೆಸ್ಟ್ ಪ್ರಬಂಧಗಾರ್ತಿ, ಪ್ರಬಂಧಗಾರ, ಅದೇ ರೀತಿ ಕವನಗಾರ, ಕವನಗಾರ್ತಿ ಯಾರು ಅಂತ ನೋಡ್ಕೊಂಡ್ ಬರೋಣ. ರೆಡಿಯಾ? ಎನಿ ಗೆಸ್ ಏನಾದ್ರು ಗೊತ್ತಿದೆಯಾ? ಇಂಗ್ಲಿಗೆ ದುಂಬೆ ಗೊತ್ತಾತನ ಮಾರಾಯ, ಯಾನೆ ಅಂತ ಏನಾದ್ರು ಇದೆಯಾ?
ಈ ಅವಾರ್ಡನ್ನು ನೀಡಲಿಕ್ಕೆ ಇಂದಿನ ಅತಿಥಿಗಳಾಗಿರುವಂತಹ ಭರತ್ ಕುಲಾಲ್ ಸರ್ ವೇದಿಕೆ ಮೇಲೆ ಬರಬೇಕು. ನಿಮಗೆಲ್ಲ ಗೊತ್ತಿರುವ ಹಾಗೆ ಈಗ ಸರ್ ಹೇಳಿದ್ರು ಆಜಾದಿ ಕಾ ಅಮೃತ್ ಮಹೋತ್ಸವ್. ಈ ಒಂದು ಶುಭ ಸಂದರ್ಭದಲ್ಲಿ ಆ ವಿಷಯ, ರಾಷ್ಟ್ರಧ್ವಜ, ಈ ವಿಷಯದ ಆಧಾರಿತವಾಗಿ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಅದರಲ್ಲಿ third prize winner Prithvi CP ಇದ್ದಾರೆ. Jaideep first prize in Azadi Ka Amrit Mahotsav ಅಂತ ಕೊಟ್ಟ ಟಾಪಿಕ್ನಲ್ಲಿ ಬರೆದಂತಹ ಕವನ. ಪ್ರಶಸ್ತಿಯನ್ನು ನೀಡಿದಂತಹ ಅತಿಥಿ ವರೇಣ್ಯರಿಗೂ ಕೂಡ ಧನ್ಯವಾದ, ಹಾಗೂ ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ವಿನ್ನರ್ಸ್ಗೆ ಕೂಡ ಧನ್ಯವಾದವನ್ನು ಸಮರ್ಪಿಸ್ತಾ.
Actor Deepak Rai Panaje, cinema ಕಿರುಚಿತ್ರ ಅಜ್ಜನ ಮಾಯೆ. ಸರ್ ಪ್ಲೀಸ್ ದೀಪಕ್ ರೈ ಪಾನಾಜೆ ಇವರ ಬದಲಿಗೆ ಬೆಸ್ಟ್ ಆಕ್ಟರ್ ಅಜ್ಜನ ಮಾಯೆ ಕಿರುಚಿತ್ರದ ಮುಖಾಂತರ ಇವರು ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ ಆಗಿ ನಮಗೆ ಮನರಂಜಿಸಿದರು. ಒಂದ್ಸರಿ ಜೋರಾದ ಕೈ ಚಪ್ಪಾಳೆಯನ್ನು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಅದೇ ರೀತಿ ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ಸ್ ಅಕ್ಷತಾ ಮಧುಬೆಟ್ಟು ಮರೆಯಲಾಗದ ಕ್ಷಣ ಅನ್ನುವಂಥ ಕಿರುಚಿತ್ರದ ಮುಖಾಂತರ ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ಸ್ ಆಗಿ ಹೊರಬಂದರೆ ಇವರಿಗೂ ಕೂಡ ಒಂದ್ಸರಿ ಜೋರಾದ ಕೈ ಚಪ್ಪಾಳೆಯನ್ನ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಹಲವು ವೇದಿಕೆಗಳಿಗೆ ಹಲವು ಸಿನಿಮಾಗಳಲ್ಲಿ ನಟನೆ ಮಾಡುವಂತ ಅವಕಾಶಗಳನ್ನು ಪಡ್ಕೊಳ್ಳುವಂತ ಅಭಿಲಾಷ್ ಇವರು ವೇದಿಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಇದೀಗ ತಮ್ಮ ಹೆಸರು? ಓಕೆ, ಈ ಒಂದು ಕಿರುಚಿತ್ರದಲ್ಲಿ ನಟನೆ ಮಾಡಿರುವಂತ ನಾಯಕಿ ಅನು ಅವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಬೇಬಿ ಆರ್ನವಿ ಅವರು ಈ ಒಂದು ಕಿರುಚಿತ್ರದಲ್ಲಿ ನಟನೆ ಮಾಡಿರುವಂತಹ ಬಾಲನಟೆ, ಮುಂದಿನ ದಿನಗಳಲ್ಲಿ ಬೇಬಿ ಶಾಮಿಲ್ ತೋರಿಸಿರುತ್ತೆ ನಮಗೆ ಮಾತೆಲ್ಲ. ಓಕೆ, ಅವರಿಗೆ ಕೂಡ ಒಂದ್ಸರಿ ಜೋರಾದ ಕೈ ಚಪ್ಪಾಳೆ ತರಬೇಕು. ಅದೇ ರೀತಿ ನಮ್ಮ ಇವತ್ತಿನ ಕಾರ್ಯಕ್ರಮದ ಅತಿಥಿಗಳು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿಸ್ತೇವೆ. ವಿಷಯ ಬೊಕ್ಕ ಮಾಡ್ತದೆ ಫಸ್ಟ್ ಸ್ಟೇಜಿಗೆ ಸರ್ ಸರ್ ಇಲ್ಲ ವೇದಿಕೆ ಬೇಡ ಅನ್ಸಲ್ ಮನೆ ಇರಲಿ ಅಲ್ಲ. ಮೋಕೆದ ಎಸಲು ನಮಗ ಮಾತರೆಗ್ಲ ಮೋಕೆ ಕೊರ್ಪುನಂಚಿನ ಒಂಜಿ ಪೊರ್ಲ ಕಂಡದ ತುಳು ಆಲ್ಬಮ್ ಸಾಂಗ್ ಇಂದ ಬಿಡುಗಡೆ ಎರಡು. ಇಂಥ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಯಿನ ಕಿರಣ್ ಸರ್ ಅಂಚನೆ ಭರತ್ ಕುಲಾಲ್ ಬೇರೆ ರಿಬ್ಬನ್ ಕಟ್ ಮಾಡ್ಬಿಡದ ಒಟ್ಟಿಗೆ ಈ ಒಂಜಿ ಆಲ್ಬಮ್ ಸಾಂಗ್ ಬಿಡುಗಡೆ ಮಾಡಬಾರ್ದು ಬಂದು ವಿನಂತಿ ಬಂದದಲ್ಲ. Okay, ready, 3 2 1 start. Okay okay, ಬೊಬ್ಬೆ ಮಾಡಲಿ, ಬೊಬ್ಬೆ ಮಾಡಲಿ, ಕಂಟಿನ್ಯೂಸ್ ಬೊಬ್ಬೆ ಮಾಡಲಿ. ಓಕೆ, ಒಂದು ಸುಂದರವಾಗಿರುವಂತಹ ಆಲ್ಬಮ್ ಸಾಂಗ್ ಮೋಕೆದ ಎಸಲ್ ಅಕ್ಷರ ಕ್ರಿಯೇಷನ್ ಅರ್ಪಿಸುವ. ಅದೇ ರೀತಿ ಅವಾರ್ಡ್ ಸೆರೆಮನಿ ಸಂದರ್ಭದಲ್ಲಿ ಮೋಕೆದ ಎಸಲ್ ಚೇತನ್ ಸರ್ ಈ ಒಂಜಿ ತುಳು ಆಲ್ಬಮ್ ಸಾಂಗ್ ಡೈರೆಕ್ಟರ್ ಅಂದ್ರೆ ಅರೆಗೆ ಒಂದ್ಸರಿ ಜೋರಾಯಿನ ಚಪ್ಪಾಳೆ. ಅಂಚನೆ ಈರ ಭವಿಷ್ಯದ ಉಚ್ಚರ ಪನ್ಪುನ ದಾಯನಂದ ಅರಣೆ ಸುಮಾರು ಸಮಯ ದುಃಖ ತೂವೊಂದಿಲ್ಲ. ಯಾನಾದ್ರು ಎರಡು ಕಾರ್ಯಕ್ರಮದ ಒಟ್ಟಿಗೆ ತಿಕ್ಕದೆ ಅಪಗಳೆ ಯಾರಿ ಏಪಡ ಪಣ ನಿಂಪೇರು. ಯಾವತ್ತು ಕಲಾವಿದನಿಗೆ ಇನ್ನೊಂದು ಕಲಾವಿದನನ್ನು ಬೆಳೆಸುವಂತ ಮನಸ್ಸು ಮತ್ತು ಸಮಯ ಇತ್ತು ಅಂತ ಹೇಳಿದ್ರೆ ಆ ಕಲಾವಿದನು ಬೆಳಿಲಿಕ್ಕೆ ಸಹಕಾರಿ ಅನ್ನುವಂತ ಮಾತಿನ ಜೊತೆಗೆ ಚೇತನ್ ಸರ್ ಅವರು ಎರಡು ಮಾತುಗಳನ್ನು ಆಡಬೇಕು ತಮ್ಮಲ್ಲಿ ವಿನಂತಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನಾನು ನಂಬಿರುವಂತಹ ದೈವ ದೇವರುಗಳ ಆಶೀರ್ವಾದ ಮತ್ತು ನನ್ನ ತಾಯಿಯ ಆಶೀರ್ವಾದ. ಇದು ಏನೇ ಮಾಡಬೇಕು ಅಂತಿದ್ರೆ ನನ್ನ ಅಮ್ಮನ ಪ್ರೋತ್ಸಾಹದಿಂದ ನಾನೀಗ ಮಾಡಲಿಕ್ಕೆ ಸಾಧ್ಯ. ಅದರ ಜೊತೆಗೆ ಒಂದು ತಂಡ, ಯಾವುದೇ ತಂಡ ಇಲ್ಲದಿದ್ದರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಬಹುಶಃ ಒಂದು ಆಲ್ಬಮ್ ಸಾಂಗ್ ಯಾವುದೇ ಕಾರ್ಯ ಮಾಡಬೇಕಾದ್ರೂ ಕೂಡ ನಾವು ಏನೇ ಏನು ತಿಪ್ಪರ್ಲಾಗ ಹಾಕಿದ್ರು ಕೂಡ ಮಾಡಿ ಸಾಧ್ಯ ಇಲ್ಲ. ಇದು 2 ವರ್ಷದ ಹಿಂದೆ ಮಾಡಿರುವಂಥ ಕನಸುಗಳು, 2 ವರ್ಷ ಹಿಂದೆ ಮಾಡಿರುವಂಥ ಕನಸು ಇವತ್ತು ಅದಕ್ಕೆ ಕರೆಕ್ಟ್ ಆದಂಥ ಸಮಯ ಬಂದಿದೆ. ಒಂದು ಒಳ್ಳೆ ತಂಡ ಸಿಕ್ಕಿದೆ. ಅದಕ್ಕೆ ಬೇಕಾದಂತಹ ಪ್ರೊಡ್ಯೂಸರ್ ಆಗಿ ನನ್ನ ಸ್ನೇಹಿತ ಆಗಿ ಅದನ್ನ ನಟನೆ ಮಾಡಿದಂತಹ ಅಭಿಲಾಷ್ ಆಳು ಅವರಿಗೆ ನಾನು ತುಂಬಾ thanks ಹೇಳ್ತೇನೆ. ಅದರ ಜೊತೆಗೆ ಅಕ್ಷರ ತಂಡ, ಅದು ಅಕ್ಷರ ತಂಡ ಅಂತ ಹೇಳಿದ್ರೆ ಯಾವುದೇ ಅಪೇಕ್ಷೆ ಇಲ್ಲದೆ ನಮ್ಮ ಸಾಂಗು ನಮ್ಮದು ನಮ್ಮದು ಅಂತ ಹೇಳಿ ರಾತ್ರಿ ಹಗಲು ಇದರಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಅದರ ಜೊತೆಗೆ ಹೀರೋಯಿನ್ ಆಗಿ ಅನು ಅವರ ಪೇರೆಂಟಿಗೆ ನಾನು ತುಂಬಾ thanks ಹೇಳ್ತೇನೆ, ನನ್ನ ಚಿಕ್ಕಮ್ಮ ಚಿಕ್ಕ ಬ್ರದರಿಗೆ. ಸೊ ಅವರ ಸಪೋರ್ಟ್ ಇಲ್ಲದೆ ನಾವು ಏನು ಮಾಡಿ ಸಾಧ್ಯ ಇಲ್ಲ. ಯಾಕಂದ್ರೆ ನೈಟ್ ಶೂಟ್ ಇತ್ತು, ಇದರಲ್ಲಿ ತುಂಬಾ ಪ್ರಾಬ್ಲಮ್ಸ್ ಕೂಡ ಇತ್ತು. ಅದಾದ್ರೂ ಕೂಡ ನಮ್ಮ ಮೇಲೆ ನಂಬಿಕೆ ಇಟ್ಟು ಅವರನ್ನು ಕಳಿಸಿದ್ದಾರೆ, ಅವರಿಗೆ ತುಂಬಾ thanks ಹೇಳ್ತೇನೆ. ಜೊತೆಗೆ ನಮಗೆ ಇಲ್ಲಿ ಬೇಬಿ ಆರ್ನವಿ ಅಂದ್ರೆ ನಮ್ಮ ಹೀರೋಯಿನ್, ಸ್ಮಾಲ್ ಹೀರೋಯಿನ್ ಇವರು, ನಾನು ಮುಂಚೆಯಿಂದ ಹೇಳ್ತಾ ಇದ್ದೆ ಇವರಿಗೆ. ಸೊ ಅವರ ಪೇರೆಂಟಿಗೆ ಕೂಡ ನಾನು ತುಂಬಾ thanks ಹೇಳ್ತೇನೆ, Kavitha madam and Satish sir. ಅದ್ರ ಜೊತೆಗೆ ಎಲ್ಲರಿಗೂ ತುಂಬಾನೇ thanks, support ಮಾಡಿದ ಎಲ್ಲರಿಗೂ ತುಂಬಾನೇ thanks. DOP, ಅದೇ ರೀತಿ ಅಭಿಷೇಕ್, ಅಚಲ್. ಇನ್ನೊಂದು ಅಚಲ್ ಅಂತ ಹೇಳಿದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ನಾನು ಅವ್ರನ್ನ ಕರೆಯೋದು ಯಾವ್ದಾದ್ರು ಸಪೋರ್ಟ್. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನಿನ್ನೆ ನೈಟ್ ತನಕ ಇನ್ನೆಲ್ಲ ವರ್ಕ್ ಆಗಬೇಕು, ನಮ್ದು ಯಾವ್ದು ವರ್ಕ್ ಕಂಪ್ಲೀಟ್ ಆಗಿರ್ಲಿಲ್ಲ. ಜೊತೆಗೆ ನಿಂತು ಪ್ರತಿಯೊಂದು ಓಡಾಡಿಕೊಂಡು ಎಲ್ಲ ವರ್ಕ್ ಅನ್ನು ಜೊತೆಗೆ ನಿಂತು ಮಾಡಿದ್ದಾರೆ. ತುಂಬಾ thanks Achal ನಿಮಗೆ. ಅದೇ ರೀತಿ ನಾವು ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇವೆ, ನಮ್ಮ ತಿಳುವಳಿಕೆ ಏನಾಗ್ತಾ ಇದೆ ಅದನ್ನು ಮಾಡಿದ್ದೇವೆ. ದಯಮಾಡಿ ಎಲ್ಲರೂ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೇವೆ. ಇಷ್ಟ ಆದ್ರೆ ಶೇರ್ ಮಾಡಿ, ನಮಗೆಲ್ಲರೂ ಸಪೋರ್ಟ್ ಮಾಡಿ. Thank you.
Sir, ಇರ್ ಪಂಡರದಾದ ಪಂಡ ಆಕ್ಲ ಕಾಟನ ಯಾನೇತ್ ತಡೆ ಒಂದು ಪಂಡರತ್ತ ಆಕ್ಚುಲ್ ಆಯ್ತು ಉಲ್ಟಾ. ಫಸ್ಟ್ ಟೈಮ್ ಯಾನ್ ಮಂತೊಂದು ಇಪ್ಪುನೆ ಎನ್ನ ಕಾಟನ ಏ ತಡೆ ಅಕ್ಲೆಡಕ್ಕೆ ನೋಡತ್ತೆ. ಫಸ್ಟ್ ಆಫ್ ಆಲ್ ಎಕ್ಸ್ಪ್ರೆಷನ್ಸ್ ಬರೋದಿಜ್ಜಿ ಕೆಲವೊಂಜೆಟ್ ಆಂಡಲ ಡೈರೆಕ್ಟರ್ ತೂದು ಆವು ಓಕೆ ನೆಕ್ಸ್ಟ್ ಅಂಚ ಪನೊಂದಿತ್ತೇರು ಪೂರ ಒಪೋಸಿಟ್. ಆಂಡ ಒಂಜಿ ವಿಷಯದ ಪನೋಡು ಪಂಡಾನ್ ಆರ್ಪಣ ಒಂದು 2 ವರ್ಷ ದುಂಬುದ ಪ್ಲಾನ್ ಯಾನ್ ವಿಸಿ ಇಪ್ಪುನಾಗ ಒಂದು ಪ್ಲಾನ್ ಅಂತಾನೆ. ಬಟ್ ದೇವರ ಇಚ್ಛೆನ ದಾನೆ ಗೊತ್ತುಜ್ಜಿ 2 ವರ್ಷ ಆಯ್ ಬೊಕ್ಕ ಎಲ್ಲನ ಬರ್ಡೇ ರಿಲೀಸ್ ಆವೊಂದುಂಡು. ಸೊ I can ಮಸ್ತ್ ಬೊಕ್ಕೊಂಜಿ ದಾದ ಪಂಡ ಚಿತ್ತದರ್ ಪಂಡೇರು ಮಾತ್ರೆಗ್ಲ ಮುಲ್ಪ ಇಪ್ಪುನ ಮಾತ್ರೆಗ್ಲ thanks ಪನೋಡೆ. ಐತೊಟ್ಟಿಗೆ ಅಕ್ಲ ಪೇರೆಂಟ್ಸ್ ಸಮೇತ ದಾಯೆಗ್ ಪಂಡ ಎಂಕ್ಲ ಶೂಟಿಂಗ್ ಆನ ನಿಯರ್ಲಿ 3 ಗಂಟೆ ಒಂದಿತ್ತುಂಡು. ಆಂಡ ಒಂದು ಎನ್ನ ಸ್ಟೂಡೆಂಟ್ಸ್ ಈತ್ ಜನ ಉಳ್ಳೇರತ್ತ ಮೆಕ್ಲು ಪೂರ ಎನ್ನ ಸ್ಟೂಡೆಂಟ್ಸ್ ಮಾತೆಲ್ಲ ಕೇನ್ನೆ ನಿಕ್ಲು ಸ್ಟೂಡೆಂಟ್ ಮೀನ್ಸ್ ಯಾನ ಸ್ಟೂಡೆಂಟ್ ಅಂತ ಕೇಳೋದು ಅತ್ತು, ಬಟ್ ಯಾನ್ ಲೆಕ್ಚರ್ ಮೆಕ್ಲು ಸ್ಟೂಡೆಂಟ್ಸ್. ಒಂಜಿ ಸ್ಟೂಡೆಂಟ್ ಅದು ಒಂಜಿ ಪೇರೆಂಟ್ಸ್ ಆತ್ ಸಪೋರ್ಟ್ ಮಂತದ 3 ಗಂಟೆ ಮುಟ್ಟ ನೈಟ್ ಮುಟ್ಟ ಬುಡ್ಪುಜೇರು. ಬಟ್ ಎನ್ನ ಪಿರ ಉಂತದ ನಂಡ ಈ ಟೀಮ್. ಸೊ I can ಮಸ್ತ್ thanks ಪನೋಡೆ. ಆಂಡ ನೆತ್ತ ಜೋಶ್ ಏತುಂಡು ಪಂಡ you will back soon with SL2. So ಆತ್ ಜೋಶ್ ಎಂಕ ಮಂತದ ಒಂದು ಪ್ರೂಫ್ ನಿಕ್ಲೆಗ್. ಅಂಡ್ ಮಾತೆರೆಗ್ಲ thanks ಪನೊಂದುಲ್ಲೆ. ಸೊ ಎಂಕ್ ಸಪೋರ್ಟರ್ಸ್ ಈತುಲ್ಲೇರು, ಬಟ್ ಒಂದು ಮುಳ್ಳ ಸ್ಟೂಡೆಂಟ್ಸ್ ಉಲ್ಲೇರು ಎಂಕ್ ಸಪೋರ್ಟ್ ಮನ್ಪೆರ್ ಅನ್ಪುನ ಧೈರ್ಯ ಉಂಡು, ನಂಬಿಕೆ ಉಂಡು. ಎನ್ನ ನಮ್ಮ ಟೀಮ್ ಮಿತ್ತು ಕೊಂದೋವೇರು ಪನ್ಪುನ ನಂಬಿಕೆ ಮಿತ್ತೆ. Thank you, thank you.
Thank you, thank you so much. ಈ ಒಂದು ಕಿರುಚಿತ್ರದ ನಾಯಕಿ ನಟಿಯಾಗಿ ಅಭಿನಯಿಸಿರುವಂತಹ ಅವರು ಎರಡು ಮಾತುಗಳನ್ನು ಆಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದಾರೆ.
Hi. Hi. Actually ನಮ್ಮದು ಫಸ್ಟ್ ಆಲ್ಬಮ್ ಸಾಂಗ್. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.
ಕೂಡ ಸಾಕಷ್ಟು ರೀಲ್ಸ್ಗಳು ಬಂದಿತ್ತು. ಅದರಲ್ಲಿ ಫೈನಲೈಸ್ ಮಾಡಿ ಟಾಪ್ 3 ಲಿಸ್ಟ್ ಅನ್ನ, ಟಾಪ್ 3 ವಿನ್ನರ್ಸ್ ಅನ್ನ ಅನೌನ್ಸ್ ಮಾಡ್ತಾ ಇದ್ದೇವೆ. And the third prize goes to Samruth. Samruth wins the third prize in the reels. ಈ ಅವಾರ್ಡ್ ಅನ್ನ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿದಂತಹ ಕಿರಣ್ ಸರ್, ಭಾಸ್ಕರ್ ಸರ್ ವೇದಿಕೆ ಮೇಲೆ, ಭರತ್ ಸರ್ ವೇದಿಕೆ, ಸಾರಿ ಭರತ್ ಸರ್ ವೇದಿಕೆ ಮೇಲೆ ಬಂದು ರೀಲ್ಸ್ ಅವಾರ್ಡ್ ಅನ್ನು ಕೊಡಬೇಕು ಅಂತ ಕೇಳ್ತೇನೆ. Third prize Samruth. And second prize goes to Suhas Kulal. Second prize in Reels competition goes to Suhas Kulal. ಆದಷ್ಟು ಬೇಗ ವೇದಿಕೆ ಕಡೆ ಬರಬೇಕು. Prize goes to Shravya. First prize goes Shravya.
Editor ಅಂತ ಹೇಳಿದ್ರೆ ಬೇಕಾದನ್ನ ಇಟ್ಕೊಂಡು ಬೊಡ್ಚನ್ನ ಪೂರ ಕಟ್ಟು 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 ಅಂತ ತಕ್ಕುನೈನೆ ಎಡಿಟರ್. ಓಕೆ, ಅಂಚಾದೆ ಈ ಒಂಜಿ ಕಿರುಚಿತ್ರನ ಪೊರ್ಲಗಂಟೆ ಮೂಡ್ಬಾರ್ದಂಡ ಐಗೆ ಎಡಿಟರ್ನ ಪಾತ್ರ ಮಲ್ಲ ಇಪ್ಪುಂಡು. ಅಂಚಾದೆ ಈ ಒಂಜಿ award function the best editor goes to
Bharat Kulal from Law.
ಲಾ ಸಿನಿಮಾದಿಂದ ಭರತ್ ಕುಲಾಲ್ ಇವರು ನಮ್ಮ ಇವತ್ತಿನ ಅತಿಥಿಯವರು.
ಭರತ್ ಕುಲಾಲ್.
ಅವರಿಗೆ ಒಂದು ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ಒಂದ್ಸರಿ ಜೋರಾದ ಚಪ್ಪಾಳೆಯನ್ನು ನೀಡಿಕೊಳ್ಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಓಕೆ, ಅದರ ಜೊತೆಗೆ best screen play.
Okay guys, ನಮ್ಮ ಫಂಕ್ಷನ್ ಅವಾರ್ಡ್ ಫಂಕ್ಷನ್ ಇತ್ತೇನೆ ನಮ್ಮ ಅಕ್ಷರ ಕೋಚಿಂಗ್ ಸೆಂಟರ್ ಮಲ್ಪ ನಮ್ಮ ಕಲ್ಲಡ್ಕ. ಅಂಚ ಬಾರಿ ಶೋಕದ ಪ್ರೋಗ್ರಾಮು, ಬಾರಿ ಖುಷಿ ಆಂಡ್. ಒಂಜಿ ಮಾತೆರ್ಲ ಸೇರ್ದು ಒಂಜಿ ಫಂಕ್ಷನ್ ಬಾರಿ ಎಡ್ಡೆ ಮಲ್ದೆರ್. ಮಸ್ತ್ ಖುಷಿ ಆಂಡ್ ಒಂಜಿನೆತ ದಾಯೆಪಂಡ ನಮ್ಮ ಒಂಜಿ ಎಲ್ಯ ಕಲಾವಿದೆರೆನ್ ಅಡೆಗ್ ಲೆತ್ತದು ಒಂಜಿ ಅಂಚ ಮಸ್ತ್ ಖುಷಿ ಆಂಡ್. ಇಂಚಿನ ಒಂಜಿ ಫಂಕ್ಷನ್ಗ್ ನಮ್ಮ ಅಂಚಿನ ಎಲ್ಯ ಕಲಾವಿದೆರೆನ್ ಲೆತ್ತದು ಒಂಜಿ ಸಪೋರ್ಟ್ ಮಲ್ದೆರ್. ಮಸ್ತ್ thanks Chetan K Vitla ಅಂಚನೆ ಅಭಿಲಾಷ್ ಅಲ್ವಾ ಮೇರೆಗ್ ಮಸ್ತ್ thanks. ಅಂಚನೆ ಅಕಲ್ನ ಆಲ್ಬಮ್ ಸಾಂಗ್ ರಿಲೀಸ್ ಆವೊಂದುಂಡು. ಈ ವಿಡಿಯೋ ಪಾಡ್ನಾಗ ಆಲ್ಮೋಸ್ಟ್ ರಿಲೀಸ್ ಆದಿಪ್ಪುಂಡು. ಅಂಚ ಅವೆಲ್ಲ ತೂಲೆ, ಬಾರಿ ಶೋಕದ ಒಂಜಿ ಸಾಂಗ್ ತೂಲೆ, ಮಸ್ತ್ ಸಪೋರ್ಟ್ ಕೊರ್ಲೆ ಅಕ್ಲೆಗ್. ಅಂಚನೆ ಎಂಕೊಂಜಿ ಅನ್ಎಕ್ಸ್ಪೆಕ್ಟೆಡ್ ಅದು ಎಂಕಲೊಂಜಿ ಅವಾರ್ಡ್ ಕೊರಿಯರ್, best editor award. ಮಸ್ತ್ ಖುಷಿ ಆಂಡ್. ಯಾನ್ ಎನ್ನದ ಇಜ್ಜಾಂಡ್, ಚೇತನನ್ನೇ ಬಣ್ಣಗನೆ ಬನ್ನೇರು ಈರೆಗ್ಲ ಒಂಜಿ ಅವಾರ್ಡ್ ಬೈದನು ನಮ್ಮ ಫಿಲ್ಮ್ಗೆ, ಶಾರ್ಟ್ ಫಿಲ್ಮ್. ಮಸ್ತ್ ಖುಷಿ and. Thank you so much Chetan K Vitla sir. ಅಂಚನೆ ಈ ಫಂಕ್ಷನ್ ಮಾತೆರ್ಲ ಸೇರ್ದು ಎಡ್ಡೆ ಮಲ್ದೆರ್. ಏರ್ಲ ಅಂಚ ಆತುಂಡು ಎಡ್ಡೆ ಆತಿಜಿಂದ್ ಪನ್ಪುಲೆಕ ಇಜ್ಜಿ, ಮಸ್ತ್ ಖುಷಿ ಆತುಂಡು ಮಾತೆರೆಗ್ಲ ಎನ್ನ ಲೆಕ್ಕಡ್. ನನಲಾತ್ ಇಂಚನೆ ಮಲ್ಲ ಮಲ್ಲ ಪ್ರೋಗ್ರಾಮ್ ಮಲ್ತೊಂದುಪ್ಲೆ. ನಿಕ್ಲೆಗ್ ದೇವೆರ್ ಆಯುರಾರೋಗ್ಯ ಐಶ್ವರ್ಯ ಕೊರಡು, ನನಲಾತ್ ಸಪೋರ್ಟ್ ನಿಕ್ಲೆಗ್ ಜನಕುಲೆಡ್ದ್ ತಿಕ್ಕಡ್ ಪನ್ಪುನ ಎನ್ನೊಂಜಿ ಆಶಯ. ಅಂಚ ಅಂಚ ಪ್ರೋಗ್ರಾಮ್ ಪೂರ ಮುಗೀತದ, ಇತ್ತೆ ಕಲ್ಲಡ್ಕ ಜಂಕ್ಷನ್ ಉಲ್ಲ. ಓಕೆ ಗಾಯ್ಸ್, ಅಂಚ ನಮ ಐತೆ ಇಲ್ಲಡೆ ಇತ್ಯ, ಇಲ್ಲಡೆ ಬತ್ತ. ಅಲ್ಪ ಫಂಕ್ಷನ್ ಮಾತ ಮುಗೀನ ಇರ್ದಕ್ಕ ಒಂಚೂರು ಬೇತೆ ಬೇಲೆ ಇತ್ತು, ಅಂಚ ಬೇಲೆ ಮಾತ ಪೋದು ಸೀದಾ ಇತ್ತೆ ಇಲ್ಲಡೆ ಬತ್ತ. ಚಮ್ಮೂರು ಪೂರ್ವಿಕುಲ್ಲೆ. ಪೂರ್ವಿಕ್ ಹಾಯ್ ಬನ್, ಹಾಯ್ ಬನ್, ಹಾಯ್ ಬನ್ ಬೇ ಸಾಮೆ.
ಎಸ್ ಸಾಮೆ ಚ ಸಾಮೆ ಎಂಚ ಸಾಮಿ? ಎಸ್ ಸಾಮೆ, ಎಸ್ ಸಾಮೆ. I ನ್ಯಾಯ ಪನ್ಪುರ ಮೂಡು ಡಿಚ್ಚೆ ಸಾಮಿ ಡೆಲ್ಲೆ ಅವಿಂಚಿನ ಅವೇ ಸಾಬೂನು ಸಾಬೂನು soap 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 soap. ಹಾಂ, ಮೀಯರೆ ಮೀಯರೆ ಕುಂಟರ್ದೆರೆ. ಹಾಂ, ಮೀಯನೈ ಉಂಡಾನ ದಾಗಾಜ್ಪು. ಹಾಂ ಹಾಂ, ಮಿತ್ತುಂತುನಿ. ಓ ಅಂದ್ರೆ ಆಲ್ the best Banu, all the best ಮೋಕೆದ ಎಸಲ್. ಅಂಚ ಎಂಕ್ ಫಂಕ್ಷನ್ ಮಾತ ಮುಗಿತು ಇಲ್ಲಡೆ ಎತ್ಯ. ಅಂಚ ಸರಿ, ಅಪಗ ಬೆದ್ದಾಲ ವಿಷಯ ಜಿ ಈ ಲಾಗಿನ ನೀಡೆಗೆನ್ ಮಂತಂದ್ರೆ ನೆಕ್ಸ್ಟ್ ಲಾಗ್ ತಿಗ್ಗ ಆತನಟ. Take care, bye bye, see you, see you.